Hi friends, welcome to Nagu vlogs. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಫ್ರೂಟ್ಸ್ ಹಲ್ವಾ ಮಾಡ್ತಾಯಿದ್ದೀನಿ. ಅದು ಯಾವ ಫ್ರೂಟ್ಸ್ ಅಂದರೆ ಗ್ರೇಪ್ಸ್. ಗ್ರೇಪ್ಸಿಂದ ಹೇಗೆ halwa ಮಾಡೋದು ಅನ್ನೋದನ್ನ ನೋಡಿ ಬನ್ನಿ ತೋರಿಸ್ತಾ ಇದ್ದೀನಿ. ಅದು ಎಷ್ಟು ಸಾಫ್ಟಿಯಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಬನ್ನಿ ಅದನ್ನು ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತೀನಿ. ನಾನಿಲ್ಲಿ ಒಂದು ಕಪ್ಪು ದ್ರಾಕ್ಷಿ ತಗೊಂಡಿದ್ದೀನಿ, ಒಂದು ಕಪ್ಪು ಕಾರ್ನ್ಫ್ಲೋರು, ಎರಡು ಕಪ್ ಶುಗರು. ನಾನಿಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸು ತಗೊಂಡಿದ್ದೀನಿ. ಬಾದಾಮಿ ಮತ್ತು ಗೋಡಂಬಿನ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪು ತುಪ್ಪ ಕಡ ಕೂಡ ತಗೊಂಡಿದ್ದೀನಿ. ನೋಡಿ, ಇಷ್ಟು ಸಾಕು. ಮತ್ತು ನೋಡಿ, ಈಗ ನಾನು ಒಂದು ಮಿಕ್ಸಿ ಜಾರ್ಗೆ ದ್ರಾಕ್ಷಿ ಎಲ್ಲ ನೀಟಾಗಿ ತೊಳೆದು ಕ್ಲೀನ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಅದಕ್ಕೆ ಅದೇ ಒಂದು ಕಪ್ಪು ಮೆಜರ್ಮೆಂಟಲ್ಲಿ ನೀರು ಹಾಕ್ಕೊಂಡು ನೀಟಾಗಿ ಸಣ್ಣ ನೀಟಾಗಿ ಪೇಸ್ಟ್ ರೀತಿ ರುಬ್ಕೋತೀನಿ. ಅದು ನೀಟಾಗಿ ಫುಲ್ಲು ನುಣ್ಣಗಾಗಬೇಕು, ಆ ಥರ ರುಬ್ಕೋಬೇಕು. ನೋಡಿ, ರುಬ್ಬಿದಾಯಿತು. ನಾನೀಗ ಒಂದು ಜ್ಯೂಸ್ ಫಿಲ್ಟ್ರಲ್ಲಿ ಜ್ಯೂಸ್ ಮಾ ಅದನ್ನು ಫಿಲ್ಟ್ರ್ ಮಾಡ್ಕೊತೀನಿ. ನೀಟಾಗೆಲ್ಲ ಫಿಲ್ಟ್ರ್ ಆಗಲಿ, ಅದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ಮತ್ತು ನಾವು ಕಾರ್ನ್ಫ್ಲೋರು ಎಷ್ಟು ತೊಗೊಂಡಿರ್ತೀವೋ ನೋಡಿ, ನಾವು ಈಗ ಇಲ್ಲಿ ಒಂದು ಕಪ್ಪು ಕಾರ್ನ್ಫ್ಲೋರ್ ತಗೊಂಡ್ರೆ ಅದು ಮೂರರಷ್ಟು ನೀರು ಹಾಕೋಬೇಕು. ನಾನೀಗ ಇನ್ನೂ ಎರಡು ಕಪ್ ಸೇರಿಸ್ಕೊತಾ ಇದ್ದೀನಿ. ಟೋಟಲ್ ಮೂರು ಕಪ್ಪು ನೀರನ್ನ ಜ್ಯೂಸ್ ಮಾಡ್ಕೊಂಡು ಸೋದಿಸ್ಕೊತಾ ಇದ್ದೀನಿ. ನೋಡಿ ನೋಡಿ ಅದು ಸೋದಿಸ್ಕೊಂಡಿದ್ದಾಯಿತು. ಜ್ಯೂಸ್ ಫಿಲ್ಟ್ರ್ ಮಾಡ್ಕೊಂಡೆ. ಈಗ ಅದೇ ಆ ಒಂದು ಕಪ್ಪು ಕಾರ್ನ್ಫ್ಲೋರ್ ಏನು ತಗೊಂಡಿದ್ದೆ ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಏನು ಗಂಟು ಎಲ್ಲ ಇರೋ ಇರದೇ ರೀತಿ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ನೋಡಿ, ಮಿಕ್ಸ್ ಮಾಡ್ಕೊಂಡೆ. ಮಿಕ್ಸ್ ಮಾಡಿದ್ದಾಯಿತು. ಅದು ಗಂಟಿರಬಾರ್ದು, ಆ ರೀತಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಒಂದು ಸೌಟು ಸ್ಪೂನು ಈ ಥರಲ್ಲಾದರೂ. ನೋಡಿ, ನೀಟಾಗಿ ಮಿಕ್ಸ್ ಮಾಡಿದ್ದಾಯಿತು. ಈಗ ನಾನು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಹಾಕ್ಕೋತೀನಿ. ಹಾಕ್ಬಿಟ್ಟು ಈಗ ನೋಡಿ, ಕೈ ಬಿಡ್ದಂಗೆ ಕಡಿಮೆ ಉರಿನಲ್ಲೇ ಅದನ್ನು ಕೈ ಆಡಿಸ್ಬೇಕು. ಕೈ ಆಡಿಸ್ತಾನೆ ಇರಬೇಕು, ಕಡಿಮೆ ಉರಿ ಇರಬೇಕು ಸ್ಟೌವು. ಜಾಸ್ತಿ ಉರಿ ಇಟ್ಕೋಬಾರ್ದು, ಇಲ್ಲಾಂದರೆ ಗಂಟಾಗುತ್ತೆ, ಇಲ್ಲ ತಳ ಕಚ್ಚುತ್ತೆ, ಆ ಥರ ಆಗುತ್ತೆ. ಬೇಗ ಗಟ್ಟಿಯಾಗಕ್ಕೆ ಬರುತ್ತೆ. ಕಡಿಮೆ ಉರಿನಲ್ಲೇ ಇಟ್ಕೊಂಡು ಕೈ ಆಡಿಸ್ತಾ ಇರಬೇಕು, ಕೈ ಬಿಡಬಾರ್ದು. ನೋಡಿ, ಸ್ವಲ್ಪ ಬಿಸಿಯಾಗಕ್ಕೆ ಬಂತು ಈಗ. ನೋಡಿ, ನಾನೀಗ ಶುಗರ್ ಆ್ಯಡ್ ಮಾಡ್ತಾಯಿದ್ದೀನಿ. ಶುಗರ್ ಕೂಡ ಇಲ್ಲಿ ನಾವೇನು ಕಾರ್ನ್ಫ್ಲೋರ್ ತಗೊಂಡಿರ್ತೀವೋ ಒಂದು ಕಪ್ಪು, ಅದ್ರ ಎರಡರಷ್ಟು ಶುಗರ್ ತೊಗೋಬೇಕು. ನೋಡಿ, ಶುಗರ್ ಆ್ಯಡ್ ಮಾಡ್ತಾಯಿದ್ದೀನಿ ನಾನೀಗ. ಆಗಲೂ ಕೂಡ ಕೈ ಬಿಡಬಾರ್ದು ನಾವು, ಅದು ಕೈ ಆಡಿಸ್ತಾನೇ ಇರಬೇಕು. ಒಂದು ಕೈಯಲ್ಲಿ ಶುಗರ್ ಆ್ಯಡ್ ಮಾಡ್ತಾ ಒಂದು ಕೈಯಲ್ಲಿ ಕೈ ಆಡಿಸ್ತಾ ಇರಬೇಕು, ಸೌಟು ಬಿಡಬಾರ್ದು. ನೋಡಿ, ಸೌಟಾಗಿ ಆಡಿಸ್ತಾನೇ ಇರಬೇಕು, ಗಂಟಾಗ್ಬಿಡುತ್ತೆ, ಎಲ್ಲ ಗಟ್ಟಿಯಾಗ್ಬಿಡುತ್ತೆ ಅದು. ಉರಿ ಕಡಿಮೆ ಇಟ್ಕೊಂಡು ಕೈ ಆಡಿಸ್ತಾನೇ ಇರಬೇಕು. ನೋಡಿ, ಶುಗರ್ ಆ್ಯಡ್ ಮಾಡಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀಟಾಗಿ ಎಲ್ಲ ಮಿಕ್ಸ್ ಆಯಿತು. ನೋಡಿ, ಈಗ ಅದು ಗಟ್ಟಿಯಾಗಕ್ಕೆ ಬರುತ್ತೆ, ನೋಡ್ತಾ ಇರ್ಬೋದು ಹಾಗೆ. ನೋಡಿ, ಸ್ವಲ್ಪ ಹಾಗೆ ಗಟ್ಟಿ ಆಗ್ತಾ ಬರ್ತಾ ಇದೆ ಅದು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಗ್ರೇಪ್ಸು ಜ್ಯೂಸ್ ಹಾಕಿರ್ತೀವಲ್ವ, ಅದು ಗ್ರೇಪ್ಸ್ ಫ್ಲೇವರೇ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಸ್ವಲ್ಪ ಕಲರ್ ಆ್ಯಡ್ ಮಾಡ್ತಾಯಿದ್ದೀನಿ, ಅದು ಸ್ವಲ್ಪ ಗ್ರೀನ್ ಕಲರ್ ಕಾಣಲಿ ಅಂದ್ಬಿಟ್ಟು ಗ್ರೀನ್ ಕಲರ್ ಆ್ಯಡ್ ಮಾಡ್ತಾಯಿದ್ದೀನಿ, ಫುಡ್ ಕಲರು. ನೀವು ಬೇಕು ಅಂದರೆ ಆ್ಯಡ್ ಮಾಡಿ, ಅಂದರೆ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಆ್ಯಡ್ ಮಾಡ್ತಾಯಿದ್ದೀನಿ.
ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಕಲರ್ಫುಲ್ಲರಿಗೆ. ನೋಡಿ, ಈಗ ನಾನು ಗಟ್ಟಿ ಆಗ್ತಾ ಬಂತು ಅದು. ಈಗ ನಾನು ಒಂದು ಕಪ್ಪು ತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ ಇಲ್ಲಿ. ನೋಡಿ, ಅದನ್ನು ಮಿಕ್ಸ್ ಮಾಡ್ತಾಯಿದ್ರೆ ತುಪ್ಪ ಎಲ್ಲ ಹೀರ್ಕೊಳ್ಳುತ್ತೆ. ಅದು ನೀಟಾಗಿ ಮಿಕ್ಸ್ ಮಾಡಬೇಕು. ಇದು ನಾವು ಉರಿ ಅಂತೂ ಯಾವುದೇ ಕಾರಣಕ್ಕೂ ಉರಿ ಜಾಸ್ತಿ ಮಾಡ್ಕೊಂಡು ಮಾಡಬಾರ್ದು, ಕಡಿಮೆ ಉರಿನಲ್ಲೇ ಇಟ್ಕೊಂಡು ಸ್ಟವ್ನ ಮಾಡಬೇಕು. ನೋಡಿ, ತುಪ್ಪ ಎಲ್ಲ ಹೀರ್ಕೊಳ್ತಾ ಇದೆ ನೋಡಿ. ಅದು ರೆಡಿ ಆಯಿತಾ, ತಳ ಬಿಡೋಕ್ಕೆ ಬರುತ್ತೆ. ನೋಡಿ, ನಾನಿಲ್ಲಿ ಡ್ರೈ ಫ್ರೂಟ್ಸ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಗೋಡಂಬಿ, ಬಾದಾಮಿ ಎಲ್ಲ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕಲ್ಲಂಗಡಿ ಸೀಡ್ಸು ಕೂಡ ಹಾಕೊಂಡಿದ್ದೀನಿ. ನೋಡಿ, ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ತಳ ಬಿಡೋಕ್ಕೆ ಬಂತು, ರೆಡಿ ಆಯಿತು. ಈಗ ಇದು ಒಂದು ತಟ್ಟೆಗೆ ತುಪ್ಪ ಸವರ್ಬಿಟ್ಟು ನಾನು ತಟ್ಟೆಗೂ ಕೂಡ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕೊಂಡಿದ್ದೀನಿ. ನೋಡಿ, ಶಿಫ್ಟ್ ಮಾಡ್ಕೊಳ್ಳೋಣ ಅದಕ್ಕೆ. ನೋಡಿ, ಮಾಡಿದಾಯಿತು, ರೆಡಿ ಆಯಿತು. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಹೆಂಗೆ ಕಾಣಿಸ್ತಾ ಇದೆ ನೋಡಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿನೂ ಕೂಡ ಹಂಗೆ ಇರುತ್ತೆ. ನೋಡಿ, ತಟ್ಟೆಗೆ ಹಾಕ್ಬಿಟ್ಟು ನಾವು ಒಂದು ಸತಿ ಎಲ್ಲ ನೀಟಾಗಿ ಅದನ್ನು ಲೆವೆಲ್ ಮಾಡೋಣ. ನೋಡಿ, ರೆಡಿ ಆಯಿತು ಗ್ರೇಪ್ಸ್ halwa. ಒಂದು ಸತಿ ಟ್ರೈ ಮಾಡಿ ನೀವು ಕೂಡ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದು ಟೂ ಅವರ್ ಬಿಟ್ಟರೆ ಅದೆಲ್ಲ ನೀಟಾಗಿ ಸೆಟ್ಟಾಗಿರುತ್ತೆ. ನೋಡಿ, ಈಗ ನಾನು ಒಂದು ತಟ್ಟೆ ಮೇಲೆ ಅದನ್ನು ದಬಾಕ್ಬಿಟ್ಟು ಈ ಥರ ಅದೇನು ತಳ ಕಚ್ಚಿರಲ್ಲ ನೋಡಿ, ಎಷ್ಟು ಸುಲಭವಾಗಿ ಬರುತ್ತೆ ನೋಡಿ. ನೋಡಿ, ನಾನು ಇಲ್ಲಿ ಕಲ್ಲಂಗಡಿ ಸೀಡ್ಸು ಮತ್ತು ಬಾದಾಮಿ, ಗೋಡಂಬಿ ಎಲ್ಲ ಹಾಕಿದ್ನಲ್ಲ ತಟ್ಟೆಯಲ್ಲಿ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ನಾವಿಲ್ಲಿ ಯಾವ ಸೈಜಿಗೆ ಬೇಕೋ ಯಾವ ಶೇಪ್ ಬೇಕೋ ನೋಡಿ ಕಟ್ ಮಾಡ್ಕೋಬೋದು. ನೋಡಿ, ಎಷ್ಟು ಸುಲಭವಾಗಿ ಕಟ್ಟಾಯ್ತದೆ, ಅಷ್ಟೇ ಚೆನ್ನಾಗಿ ಬಂದಿರುತ್ತೆ, ಬಂದೈತೆ. ನೋಡಿ, ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಏನು ಅನಿಸ್ತು ಅನ್ನೋದನ್ನ ನಿಮಗೆ ಒಂದು ಕಮೆಂಟ್ ಮುಖಾಂತರ ನಮಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ. ಮಕ್ಕಳಂತೂ ನೋಡ್ತಿದ್ರೆ ಇಷ್ಟಪಟ್ಟು ತುಂಬ ತಿಂತಾರೆ, ಏಕೆಂದರೆ ಇದು ಫ್ರೂಟ್ಸಲ್ಲೇ ಮಾಡಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಕೂಡ ನಾವು ಇಲ್ಲಿ ಫ್ರೂಟ್ಸ್ನೂ ಕೂಡ ಕೊಟ್ಟಂಗಾಗುತ್ತೆ, ಡ್ರೈ ಫ್ರೂಟ್ಸ್ ಎಲ್ಲ ಕೊಟ್ಟಂಗಾಗುತ್ತೆ. ನೋಡಿ, ತುಂಬ ಚೆನ್ನಾಗಿದೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಮತ್ತೆ ಇನ್ನೊಂದು ರೆಸಿಪಿಲಿ ಸಿಗೋಣ. Thank you for watching.